Hosangara ಪಟ್ಟಣದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ, ತಾಲ್ಲೂಕು ಆಡಳಿತ, ತಾಲ್ಲೂಕು ಪಂಚಾಯತ್, ಪಟ್ಟಣ ಪಂಚಾಯಿತಿ ಸಂಯುಕ್ತಾಶ್ರಯದಲ್ಲಿ ಇಲ್ಲಿನ ಈಡಿಗರ ಸಭಾಭವನದಲ್ಲಿ ನಡೆದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ದಿನಾಚರಣಾ ಸಮಾರಂಭದಲ್ಲಿ ಸಕ್ಷಮ ಅಂಗನವಾಡಿ ಕೇಂದ್ರಗಳಿಗೆ ಶಾಸಕ ಆರಗ ಜ್ಞಾನೇಂದ್ರ ಮತ್ತು ಗೋಪಾಲಕೃಷ್ಣ ಬೇಳೂರು ಅವರು ಟಿವಿ ವಿತರಣೆ ಮಾಡಿದರು. ಮಹಾಮಾರಿ ಕೊರೋನಾ ಸಮಯದಲ್ಲಿ ತಮ್ಮ ಜೀವದ ಹಂಗು ತೊರೆದು ಕರ್ತವ್ಯ ನಿರ್ವಹಿಸಿದ ಅಂಗನವಾಡಿ ಶಿಕ್ಷಕಿಯರು ಮತ್ತು ಸಹಾಯಕಿಯರ ಸೇವೆಗೆ ಬೆಲೆ ಕಟ್ಟಲಾಗದು. ಆದರೆ ಇವರು ದಿನಗೂಲಿ ನೌಕರರಿಗಿಂತಲೂ ಕನಿಷ್ಠ ವೇತನ ಪಡೆಯುತ್ತಿರುವುದು ವಿಷಾದದ ಸಂಗತಿ. ಈ ನಿಟ್ಟಿನಲ್ಲಿ ವಿಧಾನಸಭೆಯಲ್ಲಿ ತಾವು ಒಕ್ಕೊರಲಿನಿಂದ ಪ್ರಸ್ತಾಪಿಸುತ್ತೇವೆ ಎಂದು ಶಾಸಕರಿಬ್ಬರು ಟಿವಿ ವಿತರಣೆ ಮಾಡಿ ಘೋಷಿಸಿದರು.
ನನಗೆ ಅಂಗನವಾಡಿ ಕಾರ್ಯಕರ್ತೆಯರ ಬಗ್ಗೆ ಮತ್ತು ಆಶಾ ಕಾರ್ಯಕರ್ತೆಯರ ಬಗ್ಗೆ ನಮ್ಮ ಕೋವಿಡ್ ಸಂದರ್ಭದಲ್ಲಿ ನೀವು ಕೊಟ್ಟಂಥ ಸೇವೆ ನಾವು ನಮ್ಮ ಜನ್ಮ ಇರೋ ತನಕ ಮರೀಲಿಕ್ಕೆ ಸಾಧ್ಯ ಇಲ್ಲ, ಮರೀಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಿಮ್ಮ ಜೀವದ ಹಂಗನ್ನು ತೊರೆದು ಅವತ್ತು ನೀವು ಮಾಡಿರ್ತಕ್ಕಂಥ ಸರ್ವಿಸ್ ಎಷ್ಟೋ ಕೋಟಿ ಜನರನ್ನು ಬದುಕಿಸಿದೆ, ಎಷ್ಟೋ ಕೋಟಿ ಜನರನ್ನು. ಇಂಥ ಒಂದು ಒಳ್ಳೆಯ ಸರ್ವೀಸನ್ನು ನೀವು ಆ ಸಂದರ್ಭದಲ್ಲಿ ಕೊಟ್ಟಿದ್ದೀರಿ. ಆಶಾ ಕಾರ್ಯಕರ್ತೆಯರು ಕೂಡ ಹಾಗೇನೆ. ಅದರ ಪರಿಣಾಮವಾಗಿ ನಾವು ಒತ್ತಾಯ ಮಾಡಿದ್ವಿ, ಸರ್ಕಾರ ಹೇಳ್ತು ನಿಮಗೆ ಆರನೇ ಗ್ಯಾರಂಟಿಯಾಗಿ ಸಂಬಳ ಜಾಸ್ತಿ ಮಾಡ್ತೀವಿ ಅಂತ. ಬಹುಶಃ ಮಾಡ್ಬೋದು ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಈ ಸಾರಿ ಬಜೆಟಲ್ಲಿ ಒಂದು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ. ಆದರೆ ನಿಮ್ಮ ಬೇಡಿಕೆ ಹದಿನೈದು ಸಾವಿರ ರೂಪಾಯಿ ಯಾರು ಮಿನಿಮಮ್ ಆಗಬೇಕು ಅನ್ನುವಂಥದ್ದು ಏನಿದೆ ಖಂಡಿತವಾಗಿ ಆಗಬೇಕು. ಯಾಕಂದರೆ ಎಲ್ಲ ಸ್ಕೀಮ್ಗಳನ್ನು ನಿಮ್ಗೆ ಕೊಡ್ತಾ ಇದ್ವಿ. ರೆಗ್ಯುಲರ್ ಯಾರು ಕೈ ತುಂಬ ಅರವತ್ತೈದು ಎಪ್ಪತ್ತು ಸಾವಿರ ರೂಪಾಯಿ ಸಂಬಳ ತಗೊತಾರೆ, ಅವರು ಮಾಡದೇ ಇರುವಂಥ ಕೆಲಸವನ್ನು ನೀವು ಇವತ್ತು ಮಾಡ್ತಾ ಇದ್ದೀರಿ, ನೀವು ಇವತ್ತು ಮಾಡ್ತಾ ಇದ್ದೀರಿ. ಅದರಿಂದ ಮುನ್ನೂರಕ್ಕೆ ಬಂದವರಿಗೂ ಕೂಡ ಐನೂರು ಆರುನೂರು ರೂಪಾಯಿ ಕಮ್ಮಿ ಕೂಲಿ ಇಲ್ಲ. ಅಂತ ಒಂದು ಸಂದರ್ಭದಲ್ಲಿ ನಿಮ್ಮನ್ನು ಈ ರೀತಿ ದುಡಿಸ್ಕೊಳ್ಳೋದು ಸರಿಯಲ್ಲ. ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇಬ್ಬರೂ ಸೇರಿ ನಿಮ್ಮ ಸ್ಯಾಲ್ರಿಯನ್ನು ಜಾಸ್ತಿ ಮಾಡುವಂಥ ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯಿಸ್ತೇನೆ. ಮೊನ್ನೆ ಕೂಡ ನಾವು ವಿಧಾನಸಭೆಯಲ್ಲಿ ಕೂಡ ಒತ್ತಾಯಿಸಿದ್ದೇವೆ, ಆಶಾ ಕಾರ್ಯಕರ್ತೆಯರು ಅಂಗನವಾಡಿ ಕಾರ್ಯಕರ್ತೆಯರನ್ನ ಈ ರೀತಿ ದುಡ್ಸ್ಕೊಂಡ್ಬೇಡಿ, ಅವರಿಗೊಂದು ಏನು ಬೆಳಗಿಂದ ಸಂಜೆವರೆಗೆ ಅವರಿಗೆ ಕೆಲಸ ಇದೆ, ಅದಕ್ಕೆ ಸರಿಯಾಗಿ ಸಂಬಳ ಕೊಡಿ ಅಂತೇಳಿ ಹೇಳಿ. ಮಿನಿಮಮ್ ವೇಜಸ್ಗಿಂತ ಕಮ್ಮಿ ಕೊಟ್ಟರೆ ಅವ್ರನ್ನ ಬಾಂಡೆಡ್ ಲೇಬರ್ಸ್ ಅಂತ ಪರಿಗಣಿಸಬೇಕು ಅಂತಲೇ ಒಂದು ಜಡ್ಜ್ಮೆಂಟ್ ಇದೆ, ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಇದೆ. ಆದ್ದರಿಂದ ನಿಮಗೆ ಮಿನಿಮಮ್ ವೇಜಸ್ಸು ಇವತ್ತು ಸಿಗ್ತಾ ಇಲ್ಲ. ಅದನ್ನು ಸರ್ಕಾರಗಳು ಕೊಡಬೇಕಾಗ್ತದೆ ಅನ್ನುವಂಥ ಮಾತನ್ನ ಇವತ್ತು ಹೇಳ್ತಾ.
ಆದರೆ ನಿಮ್ಮ ಸೇವೆ ಇಡೀ ರಾಜ್ಯದ ಜನರಿಗೆ ಸಿಗುವಂಥ ಸೇವೆ ನೀವು ಮಾಡ್ತಾ ಇದ್ದೀರಿ. ಅದು ಮುಂದಿನ ದಿನದಲ್ಲಿ ಆ ಫಲ ಸಿಗುತ್ತದಾಗತ್ತೆ. ಈಗ ಗ್ರಾಚ್ಯುಯಿಟಿ ಇದು ಕೊಡ್ತಾರಲ್ಲ, ಎಷ್ಟು ಕೊಡ್ತಾ ಇದ್ದಾರೆ? ಹಾ ಹಾ ಹಿಂದೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಕೊಡ್ತಿದ್ರು, ಈಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ಬರ್ತಾ ಇದೆ. ಅದನ್ನ ನೆನ್ಪಿಡ್ಕೋಬೇಕು. ಅಂದ್ರೆ ಪಾಪ ಆ ಸಹಾಯಕರಿಗೆ ಆ ನಲ್ವತ್ತು ಅರವತ್ತು, ಅವರಿಗೆ ಅರವತ್ತು, ಅಂದ್ರೆ ನಿಮಗೆ ಡಬ್ಬಲ್ಲು, ಅವರಿಗೆ ಅರವತ್ತು, ನಿಮಗೆ ನೂರ ಇಪ್ಪತ್ತು, ಈ ತರ ಅಂತೂ ಲಾಸ್ಟಿಗೆ ಅಷ್ಟಾದ್ರು ಕೊಡ್ತಾ ಇದಾರ, ಒಂದು ತೃಪ್ತಿ. ಮೊನ್ನೆ ಯಾವತ್ತೂ ರಿಟೈರ್ಡ್ ಆದಾಗ ಹಿಂದಿನ ಯಾವತ್ತೋ ಒಂದು ಸರಿ ನಾನು ಹಿಂದೆ ನಾನು ಶಾಸಕ ಸಂದರ್ಭದಲ್ಲಿ ನೋಡಿದ್ದೆ, ಪಾಪ ಆ ಎಮ್ಮ ಕಣ್ಣೀರ್ ಹಾಕೊಂಡು ಹೋಗ್ಬಿಡ್ತು, ಏನೂ ಸಿಗ್ಲಿಲ್ಲ ಅಂದಾಗ ಬಹಳ ನೋವಾಗುತ್ತೆ. ಆ ಥರ ಆಗಬಾರ್ದು. ಯಾಕಂದ್ರೆ ಈ ಸರ್ಕಾರಿ ಗೌರ್ಮೆಂಟ್ ಅಧಿಕಾರಿಗಳಿಗೆ ನಿವೃತ್ತಿ ಆದ್ರೆ ಐವತ್ತು ಲಕ್ಷ, ಒಂದು ಲಕ್ಷ, ಒಂದು ಕೋಟಿ ಬರ್ತದೆ. ಪಾಪ ಇವರಿಗೆ ಏನೂ ಬರೋದಲ್ಲ. ಇಲ್ಲಿ ನಿಮಗೆ ಬರ್ತದಮ್ಮ, ನಿಮಗೆ ಇಪ್ಪತ್ತೈದು ಲಕ್ಷ ಆದ್ರೂ ಬರುತ್ತೆ, ನಮ್ಮ ಮೇಡಮ್ ಆಗಿ ಬರ್ಬೋದು. ಆದ್ರೆ ಇವರಿಗೆ ಎಷ್ಟು ದುಡಿತಾರೆ, ಎಷ್ಟು ಇದು ಮಾಡ್ತೀರಿ, ಎಷ್ಟು ಕಷ್ಟ ಬೀಳ್ತೀರಿ. ಏನೇ ಇರಲಿ, ರಾಜ್ಯ ಸರ್ಕಾರ ನಮ್ದಿದೆ. ಮುಂದಿನ ಬಡ್ಜೆಟಲ್ಲೂ ಸಹ ಮುಂದೆ ನಿಮಗೆ ಬರಲಿಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ನಾವು ಸಹಕಾರ ಕೊಡ್ತೇವೆ ನಿಮಗೆ. ಯಾಕಂದ್ರೆ ನಾವೇ ಈ ಕ್ಷೇತ್ರದಲ್ಲಿ ಶಾಸಕರು, ನಾವು ಜ್ಞಾನದ್ರಣ ಮಂತ್ರಿಗಳಾದಂಥವ್ರು, ಅವರೆಲ್ಲರ ನೇತೃತ್ವದಲ್ಲಿ ಗಟ್ಟಿ ಧ್ವನಿಯಾಗಿ ಗಟ್ಟಿ ಧ್ವನಿಯಾಗಿ ವಿಧಾನಸೌಧದಲ್ಲಿ ನಿಮ್ಮ ಪರವಾಗಿ ಒಂದ್ಸರಿ ಕೂಗ್ ಹಾಕ್ತೀವಿ, ಸರಿನಾ? ಆದ್ರೆ ನೀವು ಮಾತ್ರ ಪ್ರಾಮಾಣಿಕ ಕೆಲಸ ಮಾಡ್ತಾರೆ. ಎಲ್ಲೋ ಒಬ್ಬಿಬ್ಬರು ಸ್ವಲ್ಪ ಅದು ಇದು ಅಂತ ಇರ್ಬೋದು, ಅದು ಯಾವುದೋ ಸಣ್ಣ ಪುಟ್ಟ ಗಲಾಟೆಗಳಿದ್ರೆ ಅದನ್ನೆಲ್ಲ ಯಾವುದು ನೋಡಕ್ ಹೋಗ್ಬೇಡಿ.
ಸಮಾರಂಭದಲ್ಲಿ ತಹಶೀಲ್ದಾರ್ ರಶ್ಮಿ ಹೆಚ್ಜೆ, ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವೈ ನರೇಂದ್ರ ಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ಆರ್ ಕೃಷ್ಣಮೂರ್ತಿ, ಗ್ಯಾರಂಟಿ ಯೋಜನಾ ಸಮಿತಿ ತಾಲ್ಲೂಕು ಅಧ್ಯಕ್ಷ ಎಚ್ಬಿ ಚಿದಂಬರ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗಪ್ಪ, ಮುಖ್ಯಾಧಿಕಾರಿ ಹರೀಶ್, ಅಂಗನವಾಡಿ ಕಾರ್ಯಕರ್ತರ ಒಕ್ಕೂಟದ ಸಂಚಾಲಕ ರವೀಂದ್ರ ಸಾಗರ್, ಶ್ರೀಮತಿ ಶಶಿಕಲಾ ಗಣಪತಿ, ಶ್ರೀಮತಿ ಶೀಲಾ ಗಂಗಾನಾಯಕ್ ಮೊದಲಾದವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿದ್ದರು. ಶ್ರೀಮತಿ ಮೂಕಾಂಬಿಕಾ ಪ್ರಾರ್ಥಿಸಿದರು. ಶ್ರೀಮತಿ ಎಚ್ ಡಿ ದಿವ್ಯ ಕಾರ್ಯಕ್ರಮ ನಿರೂಪಿಸಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ ಬಿಎಚ್ ಕೃಷ್ಣಪ್ಪ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಶಿಶು ಅಭಿವೃದ್ಧಿ ಯೋಜನೆ ಅಧಿಕಾರಿ ಶ್ರೀಮತಿ ಕೆಜಿ ಗಾಯತ್ರಿ ಸ್ವಾಗತಿಸಿದರು. ಶಿಶು ಅಭಿವೃದ್ಧಿ ಯೋಜನೆ ಇಲಾಖೆಯ ಹಿರಿಯ ಮೇಲ್ವಿಚಾರಕಿ ಎನ್ ವೀರಮ್ಮ ವಂದಿಸಿದರು.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.